ಬಾಸ್ ನೋಡ್ತೀಯಮ್ಮ? ಯಾರು ಇಷ್ಟ ಆಗ್ತಾರೆ ನಿನ್ಗೆ?
ರಕ್ಷಿತಾ.
ರಕ್ಷಿತಾ ಇಷ್ಟ ಆಗ್ತಾರೆ. ಪುಟ್ಟ, ನಿನ್ಗೆ ಯಾರು ಇಷ್ಟ ಆಗ್ತಾರೆ?
ಗಿಲ್ಲಿ.
ಗಿಲ್ಲಿ ಇಷ್ಟ ಆಗ್ತಾರೆ. ಓಕೆ, ನಿನಗೆ ರಕ್ಷಿತಾ ಯಾಕೆ ಇಷ್ಟ ಆಗ್ತಾರಮ್ಮ?
ಅವ್ರು ಚೆನ್ನಾಗಿ ಗೇಮ್ಸ್ ಆಡ್ತಾರೆ, ಆಟ ಆಡ್ತಾರೆ.
ಓಕೆ, ನಿನಗೆ ಗಿಲ್ಲಿ ಯಾಕೆ ಇಷ್ಟ ಆಗ್ತಾರೆ?
ಅಂದ್ರೆ ಅವ್ರ ನಗಸ್ತಾರೆ, ಗೇಮು ಚೆನ್ನಾಗ್ ಆಡ್ತಾರೆ.
ಹಾ ಹಾ ಗಿಲ್ಲಿ ಗೇಮು ಚೆನ್ನಾಗ್ ಆಡ್ತಾರೆ, ನಗಸ್ತಾರೆ.
ನಗಸ್.
ಓಕೆ, ಇನ್ನು ನಿನ್ ಪ್ರಕಾರ ಆ ಯಾರ್ ಚೆನ್ನಾಗ್ ಆಡ್ತಾ ಇಲ್ಲ?
ಮಂಜು ಭಾಷೆ.
ಹಾ?
ಮಂಜು ಭಾಷೆ.
ಮಂಜು ಭಾಷಿಣಿ ಅವ್ರು ಚೆನ್ನಾಗ್ ಆಡ್ತಾ ಇಲ್ಲ. ನಿನ್ ಪ್ರಕಾರ ಯಾರು ಚೆನ್ನಾಗ್ ಆಡ್ತಾ ಇಲ್ಲ?
ಅಶ್ವಿನಿ.
ಅಶ್ವಿನಿ ಗೌಡ ಚೆನ್ನಾಗ್ ಆಡ್ತಾ ಇಲ್ಲ. ಓಕೆ, ಮಂಜು ಭಾಷಿಣಿ ಅವ್ರು ಯಾಕೋಸ್ಕರ ಚೆನ್ನಾಗ್ ಆಡ್ತಾ ಇಲ್ಲ ಪುಟ್ಟ?
ಅವ್ರು ಯಾವಾಗ್ಲೂ ಸೇಫ್ ಝೋನ್ ಅಲ್ಲೇ ಇರ್ತಾರೆ, ಆಟ ಆಡಲ್ಲ.
Safe zone. Okay ಹ್ಮ್ ಹ್ಮ್
ಆಟ ಆಡಲ್ಲ, ಸುಮ್ಮನೆ ಮಾತಾಡ್ಕೊಂಡ್ ಕೂತಿರ್ತಾರೆ.
ಓಕೆ ಓಕೆ, ಆಟ ಆಡ್ತಾ ಇಲ್ಲ, ಓನ್ಲಿ ಸೇಫ್ ಝೋನ್ ಅಲ್ಲೇ ಹೋಗೋದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಹಂಗಾಗಿ ಮಂಜು ಭಾಷಿಣಿ ಅವ್ರು ಹೋಗ್ಬೇಕು. ನಿನ್ ಪ್ರಕಾರ ಅಶ್ವಿನಿ ಅವ್ರು ಯಾಕೆ ಹೋಗ್ಬೇಕು?
ಅವರು ಬರೀ ಮಾತಾಡ್ತಾ ಇರ್ತಾರೆ, ಯಾಕಂದ್ರೆ ಅವರೇ ನಾನೇ ರಾಣಿ, ಈ ಬಿಗ್ ಬಾಸ್ ಅಲ್ಲಿ ನಾನೇ ಕ್ವೀನು, ನಾನ್ ಹೇಳಿದ್ದೆ ಆಗ್ಬೇಕು, ಅದನ್ನೇ ಅವ್ರ ಅಂದ್ರೆ ನಾನ್ ಹೇಳಿದ್ದೆ ಆಗ್ಬೇಕು.
ಹ್ಮ್ ಹ್ಮ್
ಯಾರ್ ಜಗಳಾಗೋದ್ರು ಸಣ್ಣ ಸಣ್ಣ ವಿಷಯಕ್ಕೂ ದೊಡ್ಡದ್ ಮಾಡ್ಕೊಂಡ್ ಹೋಗ್ತಾರೆ. ಅಂದ್ರೆ ಅವ್ರ ಆಟ ಏನು ಆಡ್ತಿಲ್ಲ ಅಂತ.
ಹ್ಮ್ ಹ್ಮ್ ಓಕೆ, ಅವ್ರ ಆಟ ಚೆನ್ನಾಗ್ ಆಡ್ತಾ ಇಲ್ಲ.
ಸೊ
ಇನ್ನು ಅದನ್ ಬಿಟ್ರೆ ರಕ್ಷಿತಾ ಅವ್ರ ಬಗ್ಗೆ ಏನ್ ಅನ್ಸುತ್ತೆ ಪುಟ್ಟ?
ರಕ್ಷಿತಾ ಬೆಟರ್.
ಹ್ಮ್ ಬೆಟರ್. ಓಕೆ, ನಿನ್ ಪ್ರಕಾರ gilli NATA ಏನ್ ಅನ್ಸುತ್ತೆ? ಬೆಟರ್,
ಚೆನ್ನಾಗ್ ಆಡ್ತಾರೆ.
ಚೆನ್ನಾಗ್ ಆಡ್ತಾ ಇದ್ದಾರೆ. ಓಕೆ, ಇನ್ನು ಕಾಕ್ರೋಚ್ ಸುಧಿ ಅವ್ರ ಬಗ್ಗೆ ಏನ್ ಅನ್ಸುತ್ತೆ?
ಅವರು ಚೆನ್ನಾಗ್ ಆಡ್ತಾರೆ, ಗೇಮ್ಸ್ ಎಲ್ಲ ಆಡ್ತಾರೆ, ಚೆನ್ನಾಗಿರ್ತಾರೆ.
ಎಂಟರ್ಟೈನ್ ಮಾಡ್ತಾ ಇದ್ದಾರೆ.
ಹಾ.
ಓಕೆ, ನಿಮ್ ಪ್ರಕಾರ ಕಾಕ್ರೋಚ್ ಸುಧಿ ಅವ್ರ ಬಗ್ಗೆ ಏನ್ ಅನ್ಸುತ್ತೆ?
ಆಡ್ತಾ ಇಲ್ಲ ಅವರು.
ಆಡ್ತಾ ಇಲ್ಲ. ಹಾ ಹಾ ಹಾ
ರಾ ಅದೇ ರಾಕ್ಷಸ ಅದ ಪಾತ್ರ ಕೊಟ್ಟಾಗ ಅವರು ಜೋಕರ್ ತರಾನೇ ಕಾಣ್ತಿದ್ರು ನನ್ ಕಣ್ಣಿಗೆ.
ಹ್ಮ್
ಅವ್ರ ಅವ್ರು ಹೇಳಿದ್ದು ಯಾರು ಕೇಳ್ತಾ ಇರ್ಲಿಲ್ಲ, ಅವರು ಹಿಡ್ತದಲ್ಲಿ ಇಟ್ಕೊಂಡಿರ್ಲಿಲ್ಲ, ಚೆನ್ನಾಗ್ ಆಡ್ತಾ ಇರ್ಲಿಲ್ಲ.
ಹಾ
ಅವರೇ ಹೋಗಿ ಅಳೋ ತರ ಮಾಡೋದು, ಚೆನ್ನಾಗ್ ಆಡ್ತಾ ಇರ್ಲಿಲ್ಲ.
ಅಂದ್ರೆ ನಿಮ್ ಪ್ರಕಾರ ಜೋಕರ್ ತರ ಕಾಣಿಸ್ತಾ ಇದ್ರು ರಾಕ್ಷಸ.
ಜೋಕರ್ ತರ.
ಓಕೆ, ಇನ್ನು ನಮ್ಮ chandraprabha ಅವ್ರ ಬಗ್ಗೆ ಏನ್ ಅನ್ಸುತ್ತೆ?
chandraprabha ಅವರು ನಗಸ್ತಾರೆ, ಬಟ್ ಯಾವ ಗೇಮ್ ಅಲ್ಲೂ ಕಾಣಿಸ್ಕೊಂಡಿಲ್ಲ ನನ್ ಪ್ರಕಾರ.
ಓಕೆ, ನಿಮ್ ಪ್ರಕಾರ chandraprabha ಅವ್ರ ಬಗ್ಗೆ ಏನ್ ಅನ್ಸುತ್ತೆ?
ಅವರು ಅಷ್ಟೇ ಎಂಟರ್ಟೈನ್ಮೆಂಟ್ ಅಷ್ಟೇ ಮಾಡ್ತಾರೆ, ಯಾವ ಗೇಮ್ಸ್ ಅಲ್ಲೂ ಆಡಲ್ಲ, ಜಾಸ್ತಿ ಜಗಳ ಫೈಟಿಂಗ್ ಎಲ್ಲ ಮಾಡ್ತಾರೆ.
ಓಕೆ, ಡಾಗ್ ಸತೀಶ್ ಅವ್ರ ಬಗ್ಗೆ ಏನ್ ಅನ್ಸುತ್ತೆ?
ಡಾಗ್ ಸತೀಶ್ ಅವರು ಯಾವ ಗೇಮ್ಸ್ ಆಡಲ್ಲ, ಬರೀ ಮೇಕಪ್ ಮಾಡ್ಕೊಂಡ್ ಕೂತಿರ್ತಾರೆ.
ನಿಮ್ ಪ್ರಕಾರ ಡಾಗ್ ಸತೀಶ್ ಅವ್ರ ಬಗ್ಗೆ?
ಅವರು ಡಾಗ್ ಇಂದ ಫೇಮಸ್ ಆದ್ರು, ಬಟ್ ಇಲ್ಲೇನು ಆಡ್ತಾ ಇಲ್ಲ ಅನ್ಸುತ್ತೆ ಅವರು.
ಡಾಗ್ ಸತೀಶ್ ಅವ್ರು ಏನೋ ಆಟ ಆಡ್ತಾ ಇಲ್ಲ.
ಅವ್ರ ಬರೀ ಅವ್ರ ಫೇಸ್ ಇದು ಮತ್ತೆ chandraprabha ಸ್ವಲ್ಪ ಜಾಸ್ತಿ ಕಷ್ಟ ಕಷ್ಟ ಕೊಡ್ತಾ ಇದಾರೆ ಅನ್ಸುತ್ತೆ ನನ್ಗೆ.
ಓಕೆ ಹ್ಮ್ ಹ್ಮ್
ಸೊ
ಓಕೆ, ಈಗ ಒಂಟಿಯಿಂದ ಜ- ಜಂಟಿಯಿಂದ ಒಂಟಿ ಮಾಡಿದಾರಲ್ಲ, ಏನ್ ಅನ್ಸುತ್ತೆ? ಅದು ಒಳ್ಳೇದಾ ಕೆಟ್ಟದಾ?
ಒಳ್ಳೇದಾಯ್ತು ಅನ್ಸುತ್ತೆ.
ಓಕೆ, ನಿಮ್ ಪ್ರಕಾರ ಜಂಟಿಯಿಂದ ಒಂಟಿ ಮಾಡಿದಾರಲ್ಲ, ಏನ್ ಒಳ್ಳೇದು.
ಒಳ್ಳೆ.
ಓಕೆ, ಇನ್ನು ಧನುಷ್ ಅವ್ರ ಬಗ್ಗೆ, ಆ, ಮಾಳು ನಿಪನಾಳ್ ಅವ್ರ ಬಗ್ಗೆ ಏನ್ ಅನ್ಸುತ್ತೆ?
ಧನುಷ್ ಅವರು ಆಡ್ತಾರೆ, ಅದೇ ಎಲ್ರು ಜಾಸ್ತಿ ಅವ್ರನ್ನೇ ಟಾರ್ಗೆಟ್ ಮಾಡ್ತಾರೆ, ಧನುಷ್ ಅವ್ರ ಮತ್ತೆ ಮಾಡೋನೆ ಅಂತ.
ಓಕೆ, ಮಾಳು ನಿಪನಾಳ್ ಅವರು?
ಅವರು ಆಡ್ತಾರೆ, ಅವ್ರನ್ನೇ ಟಾರ್ಗೆಟ್ ಮಾಡ್ತಾರೆ.
ಓಕೆ, ನಿಮ್ ಪ್ರಕಾರ ಧನುಷ್ ಮತ್ತೆ ಮಾಳು ನಿಪನಾಳ್?
ಧನುಷ್ ಆಡ್ತಾರೆ, ಬಟ್ ಅವರು ಜಾಸ್ತಿ ಅದ್ರ ಬಗ್ಗೆ ಎಫರ್ಟ್, ಅಂದ್ರೆ ಆಡೋ ಬಗ್ಗೆ ಎಫರ್ಟ್ ಕೊಟ್ರೆ ಅವರು ಫೇಮಸ್, ಇನ್ನ ಇನ್ನ ಸ್ವಲ್ಪ ಜಾಸ್ತಿ ಇಷ್ಟ ಆಗ್ಬೋದು ಜನಕ್ಕೆ.
ಓಕೆ, ನಿಮ್ ಪ್ರಕಾರ ಇಲ್ಲ ಸರ್ ಇವ್ರು ಚೆನ್ನಾಗ್ ಆಡ್ತಾ ಇಲ್ಲ, ಇವ್ರು ಇರೋದೇ ಬಿಗ್ ಬಾಸ್ ಮನೆ ಕರ್ಕೊಂಡಿರೋದೇ ವೇಸ್ಟ್ ಅನ್ಸೋದು ಯಾರು?
ಹಾ, ಡಾಗ್ ಸತೀಶ್. ಡಾಗ್ ಸತೀಶ್.
ಡಾಗ್ ಸತೀಶ್ ಅವರು. ಓಕೆ, ನಿಮ್ ಪ್ರಕಾರ ಈ ಸರಿ ಬಿಗ್ ಬಾಸ್ ಮನೇಲಿ ಇಟ್ಕೊಂಡಿರೋದೇ ವೇಸ್ಟ್, ಅವ್ರನ್ನ ಕರೆಸ್ಕೋಬಾರ್ದಾಗಿತ್ತು ಅನ್ನೋಂಥದ್ದು ಯಾರು?
ಮಂಜು ಭಾಷಿ.
ಮಂಜು ಭಾಷಿಣಿ ಅವರು. ಓಕೆ, ಕಡೆಯದಾಗಿ ಈ ಸರಿ ಬಿಗ್ ಬಾಸ್ ಅಲ್ಲಿ ಫೈನಲಿಸ್ಟ್ ಅಂತ ಯಾರು ಬರ್ಬೋದು? ಐದ್ ಜನ ಹೇಳೋದಾದ್ರೆ.
ಐದ್ ಜನ: ಕಾವ್ಯ, ಗಿಲ್ ಗಿಲ್ಲಿ, ಧನುಷ್, ಸ್ಪಂದನ, ಮಾಳು.
ಹ್ಮ್ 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 ಬಿಗ್ ಬಾಸ್ ನೋಡ್ತಾ ಇದೀರಮ್ಮ?
ಹಾ, ನೋಡ್ತೀನಿ.
ಯಾರ್ ಚೆನ್ನಾಗ್ ಆಡ್ತಾರೆ ನಿನ್ ಪ್ರಕಾರ?
ನನ್ ಪ್ರಕಾರ ಗಿಲ್ಲಿ.
ಗಿಲ್ಲಿ ಚೆನ್ನಾಗ್ ಆಡ್ತಾರೆ. ಓಕೆ, ಗಿಲ್ಲಿ ಜೊತೆ ಕಾವ್ಯನ್ ಜೋಡಿ ಇತ್ತಲ್ಲ, ಅವಾಗ ಚೆನ್ನಾಗ್ ಆಡ್ತಾ ಇದ್ನ, ಈಗ ಚೆನ್ನಾಗ್ ಆಡ್ತಾನ? ಈಗ ಜಂಟಿಯಿಂದ ತೆಗ್ದಾಕಿದಾರಲ್ಲ, ಇವಾಗ ಚೆನ್ನಾಗ್ ಆಡ್ತಾನ ಅವಾಗ?
ಅವ್ನು ಇವಾಗ ಚೆನ್ನಾಗ್ ಆಡ್ತಿದ್ದಾನೆ.
ಅವಾಗ್ಲೂ ಚೆನ್ನಾಗ್ ಆಡ್ತಾರೆ.
ಹಾ.
ಓಕೆ, ಗಿಲ್ಲಿ ಬಿಟ್ಟು ಬೇರೆ ಇನ್ ಯಾರು ಚೆನ್ನಾಗ್ ಆಡ್ತಾರೆ?
ಗಿಲ್ಲಿ ಬಿಟ್ಟು ಕಾವ್ಯ.
ಕಾವ್ಯ ಚೆನ್ನಾಗ್ ಆಡ್ತಾರೆ. ಓಕೆ, ಅಶ್ವಿನಿ ಗೌಡ ಅವರು?
ಅಶ್ವಿನಿ ಅವ್ರು ಬರೀ ಮಾತಾಡೋದೇ ಆಗಿರುತ್ತೆ, ಆಟ ಅಷ್ಟಿಲ್ಲ ಅವ್ರದ್ದು.
<laughs> ಅಶ್ವಿನಿ ಗೌಡ ಆಟ ಏನಿಲ್ಲ, ಬರೀ ಮಾತುಗಳು ಮಾತ್ರನಾ? ಓಕೆ, ರಕ್ಷಿತಾ ಶೆಟ್ಟಿ?
ಅವ್ರು ಚೆನ್ನಾಗ್ ಆಡ್ತಾರೆ.
ರಕ್ಷಿತಾನು ಚೆನ್ನಾಗ್ ಆಡ್ತಾ ಇದ್ದಾರೆ. Okay, Malla?
Mallamma okay okay ಸ್ವಲ್ಪ.
Mallamma okay okay okay. ಅದನ್ನ ಬಿಟ್ರೆ ಮಾಳು ನಿಪನಾಳು, ಅದೇ ನಾ ಡ್ರೈವರ್ ಸಾಂಗ್ ಆಡಿದ್ರಲ್ಲ,
ಹಾ, ಅವರು ಚೆನ್ನಾಗ್ ಆಡ್ತಾರೆ.
ಅವರು ಚೆನ್ನಾಗ್ ಆಡ್ತಾರೆ. ಓಕೆ, ಅದನ್ ಬಿಟ್ರೆ ಧನುಷ್?
ಧನುಷ್ ಸ್ವಲ್ಪ ಸ್ಟ್ರಾಂಗ್ ಇದ್ದಾರೆ, ಬಟ್ ಇನ್ನು ಚೆನ್ನಾಗ್ ಆಡ್ಬೇಕು.
ಹ್ಮ್ ಓಕೆ, ಡಾಗ್ ಸತೀಶ್ ಅವರು?
ಅವರು ಅವ್ರ ಗೇಮ್ ಅಷ್ಟ್ ನೋಡಿಲ್ಲ ನಾನು.
ಗೇಮ್ ನೋಡಿಲ್ಲ. ಓಕೆ, ಈಗ ನೂರ್ ಕೋಟಿ ನಾಯಿ ಅಂತ ಅನ್ಬಿಟ್ಟು ಅವ್ರ ಡಾಗ್ ಸತೀಶ್ ಅವ್ರು ಬಂದಿದ್ರು. ಹಾ, ಏನ್ ಹೇಳ್ತೀಯಮ್ಮ?
ಅಂದ್ರೆ ಡಾಗ್ ನ ತಗೊಂಡು ಇಷ್ಟೊಂದು ಫೇಮಸ್ ಆಗಿದಾರಲ್ಲ, ಅದೊಂದು ಒಂಥರ ಸ್ಪೆಷಲ್ ಅವರು.
ಹ್ಮ್ ಹ್ಮ್ <laughs> ಒಂಥರ ಸ್ಪೆಷಲ್.
ಒಂಥರ ಡಾಗ್ ತಗೊಂಡೆ ಅವ್ರು ಫೇಮಸ್ ಆಗಿದ್ದಾರೆ ಅಂದ್ರೆ ಒಂಥರ ಬೇರೆ ಲೆವೆಲ್.
ಹ್ಮ್ ಬೇರೆ ಲೆವೆಲ್. ಓಕೆ, ಅದನ್ ಬಿಟ್ರೆ ಈ ವಾರ ಹೋಗ್ಬೇಕು ಸರ್, ಇಲ್ಲ ಇವ್ರು ಚೆನ್ನಾಗ್ ಆಡ್ತಾ ಇಲ್ಲ ಅನ್ನೋದಾದ್ರೆ?
ಅಶ್ವಿನಿ.
ಅಶ್ವಿನಿನೇನೆ. ಬರೀ ಮಾತು. ಗಿಲ್ಲಿನೂ ಬರೀ ಮಾತಾಡ್ತಾನೆ, ಗೇಮ್ ಆಡಲ್ಲ ಕರೆಕ್ಟ್ ಆಗಿ ಅಂತ ಅಂತಾರೆ ಕೆಲವರೆಲ್ಲ.
ಇಲ್ಲ, ಗಿಲ್ಲಿ ಇಲ್ಲ ಅಂದಿದ್ರೆ ಈ ಸೀಸನ್ ಚೆನ್ನಾಗಿರ್ತಿರ್ಲಿಲ್ಲ.
ಓ ಮೈ ಗಾಡ್. ಓಕೆ, ಇನ್ ಕಾ ಹಾ
ಅಂದ್ರೆ ಗಿಲ್ಲಿ ಬಿಟ್ರೆ ಯಾರು ಅಷ್ಟು ಎಂಟರ್ಟೈನ್ ಮಾಡಲ್ಲ ಎಲ್ರೂನು.
chandraprabha ಇದಾರಲ್ಲ ಕಾಮಿಡಿ ಆಕ್ಟರ್, ಅವರು ಚೆನ್ನಾಗ್ ಮಾಡ ಹಾ
ಹಾ, ಅವರು ಜಾಸ್ತಿ ಕಾಣಿಸ್ಕೊತಿಲ್ಲ, ಸ್ವಲ್ಪ ಸ್ವಲ್ಪ ಅವರು.
ಹಾ ಹ್ಮ್ ಹ್ಮ್ ಓಕೆ, ಇನ್ನು ಕಾಕ್ರೋಚ್ ಸುಧಿ ಅವ್ರು ಚೆನ್ನಾಗ್ ಆಡ್ತಾರೆ ಅಂತಾರಲ್ಲ.
ಅವರು ಅಷ್ಟಿಲ್ಲ, ಅವರು ಬೆಟರ್ ಅಷ್ಟೇ.
ಹ್ಮ್ ಬೆಟರ್. ಓಕೆ, ಜಾನ್ವಿ ಬಗ್ಗೆ?
ಜಾನ್ವಿ ಅವರು ಅವರು ಅವ್ರ ಆಟ ಆಡ್ತಿಲ್ಲ. ಅಶ್ವಿನಿಗ್ ನಾನ್ ಸ್ಟ್ಯಾಂಡ್ ತಗೋತಿದ್ದೀನಿ, ನಾನ್ ಸ್ಟ್ಯಾಂಡ್ ತಗೋತಿದ್ದೀನಿ ಅಂತಾರೆ.
ಹಾ
ಆದ್ರೆ ಅವ್ರ ಆಟ ಅವ್ರು ಆಡಕ್ ಬಂದಿಲ್ಲ.
ಓಕೆ,
ಅಶ್ವಿನಿಗೆ ಸಪೋರ್ಟ್ ಮಾಡ್ಕೊಂಡು ಅವ್ರು ಇದ್ದಾರೆ, ಬಿಟ್ರೆ ಅವ್ರ ಆಟ ಅವ್ರು ಆಡ್ತಿಲ್ಲ.
ಆಟ ಆಡ್ತಾ ಇಲ್ಲ. ಹ್ಮ್ ಹ್ಮ್ ಒಟ್ಟಾರೆಯಾಗಿ ನಿಮ್ ಪ್ರಕಾರ ಈ ವಾರ ಬಿಗ್ ಬಾಸ್ ಇಂದ ಹೋಗ್ಬೇಕು ಅಂದ್ರೆ ಯಾರು ಅಂದ್ರೆ?
ನನ್ನ ಪ್ರಕಾರ ಅಶ್ವಿನಿ ಗೌಡ,
ಅಶ್ವಿನಿ ಗೌಡ ಅವರೇ ಹೋಗ್ಬೇಕು. ಯಾರು ಫಿನಾಲೆವರೆಗೂ ಈ ಒಂದ್ ಐದ್ ಕಂಟೆಸ್ಟೆಂಟ್ ಬರ್ಬೇಕು ಅಂದ್ರೆ ಫಿನಾಲೆವರೆಗೂ ಯಾರು ಬರ್ಬೋದು?
ಗಿಲ್ಲಿ, ಕಾವ್ಯ, ರಾಶಿಕಾ, ಆದ್ಮೇಲೆ ಮಾಳು ಬರ್ಬೋದು.
ಹ್ಮ್ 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 ಯಾರು ಚೆನ್ನಾಗ್ ಆಡ್ತಾರೆ?
gilli nata, ಕಾಕ್ರೋಚ್ ಸುಧೀರು, ಮತ್ತೆ ಮಾ- ಮಾಳು.
ಹಾ ಹಾ ಮಾಳು ನಿಪನಾಳ್. ಓಕೆ, ಮಾಳು ನಿಪನಾಳ್ ಬರೀ ಹಾಡ್ ಹೇಳ್ತಾ ಇದಾರೆ, ಸಾಂಗೇ ಆಡ್ತಾ ಇಲ್ಲ ಅವರು ಅಂತ ಅಂತಾರೆ.
ಅಷ್ಟೇ.
ಹ ಗೊತ್ತಿಲ್ಲ.
ಗೊತ್ತಿಲ್ಲ.
ಓಕೆ, gilli NATA ಬರೀ ಮಾತಾಡ್ತಾನೆ ಅಂತ ಅಂತಾರಲ್ಲ.
ಯಾರು ಹೇಳಿದ್ರು? ಕಾಮಿಡಿ ಎಲ್ಲ ಮಾಡ್ತಾರಲ್ಲ, ಕಾಮಿಡಿ ಎಲ್ಲ ಮಾಡ್ತಾರಲ್ಲ.
ಹಾ ಕಾಮಿಡಿ ಎಲ್ಲ ಸೂಪರ್ ಆಗಿ ಮಾಡ್ತಾರೆ gilli NATA.
ಹಾ, ಚೆನ್ನಾಗ್ ಮಾಡಿ
ಓಕೆ, gilli NATA ಬಿಟ್ರೆ ಇನ್ ಯಾರು ಚೆನ್ನಾಗ್ ಆಡ್ತಾರೆ?
ಚೆನ್ನಾಗ್ ಆಡ್ತಾರೆ ಕಾಕ್ರೋಚ್ ಸುಧೀರು.
Cockroach sudhi ಚೆನ್ನಾಗ್ ಆಡ್ತಾರೆ.
ಹಾ.
ಓಕೆ, ರಕ್ಷಿತಾ ಬಗ್ಗೆ ಏನು ಅನ್ಸುತ್ತೆ?
ರಕ್ಷಿತಾ ಅವ್ರು ಮಾತಾಡ್ತಾರೆ, ಚೆನ್ನಾಗ್ ಮಾತಾಡ್ತಾರೆ ಅವರು.
ಹಾ
ಕ್ಲಿಯರ್ ಕ್ಲೀನ್ ಆಗಿ ಮಾತಾಡ್ತಾರೆ.
ಹ್ಮ್ ರಕ್ಷಿತಾ ಕ್ಲೀನ್ ಆಗಿ ಮಾತಾಡ್ತಾರ?
ಆ, ಅವ್ರು ಒಂದೊಂಚೂರ್ ತದುರ್ತಾರೆ.
ಏ ಕನ್ನಡನೇ ಮಾತಾಡಲ್ವಲ್ಲ?
ಅದೇ ಮಂಗಳೂರ್ ಭಾಷೆ ಅಲ್ವಾ, ಅವ್ರಿಗೆ ಗೊತ್ತಾಗಲ್ಲ, ಒಂದೊಂಚೂರು ಅರ್ಥ ಆಗಲ್ಲ, ಅದನ್ನೇ ಹೇಳ್ತಾರೆ.
ಹಾ ಹಾ ಓಕೆ, ಏನು mallamma?
mallamma ಅವರು ಏನು ಅದಿವ್ರು mallamma ಗೊತ್ತಿಲ್ಲ, ಗೊತ್ತಿಲ್ಲ.
ಹಾ mallamma ಅವ್ರ ಬಗ್ಗೆ ಗೊತ್ತಿಲ್ಲ. ಓಕೆ, ಈ ವಾರ ಯಾರು ಎಲಿಮಿನೇಷನ್ ಆಗ್ಬೇಕು?
ಅಶ್ವಿನಿ ಗೌಡ.
ಅಶ್ವಿನಿ ಗೌಡ. ಯಾಕೆ ಅಶ್ವಿನಿ ಗೌಡ ಆಗ್ಬೇಕು?
ಅವ್ರ ಗಿಲ್ಲಿ ಮೇಲೇನೆ ಯಾವಾಗ್ಲೂ ಇದು ಕೊಯ್ ಜಗಳ ಕೊಯ್ತಾ ಇರ್ತಾರೆ, ಅದಕ್ಕೆ.
ಹ್ಮ್ ಗಿಲ್ಲಿ ಮೇಲೆ ಯಾವಾಗ್ಲೂ ಜಗಳಕ್ಕೆ ಹೋಗ್ತಾ ಇರ್ತಾರೆ, ಹಾಗಾಗಿ ಅಶ್ವಿನಿ ಗೌಡ ಹೋಗ್ಬೇಕು.
ಹಾ ಹಾ ಹಾ.
ಓಕೆ, ಅಶ್ವಿನಿ ಗೌಡ ಬಿಟ್ರೆ ಬೇರೆ ಇನ್ಯಾರು ಹೋಗ್ಬೇಕು?
ಅಶ್ವಿನಿ ಗೌಡ ಬಿಟ್ರೆ ರಾಶಿಕಾ.
ಹಾ ರಕ್ಷಿತಾ, ರಾಶಿಕಾ ಯಾರು?
ರಾಶಿಕಾ. ರಾ- ರಾಶಿಕಾ.
ಹೌದಾ? ಓ ಓಕೆ ಓಕೆ ಓಕೆ, ರಾಶಿಕಾ ಹೋಗ್ಬೇಕು. ಹ್ಮ್ ಓಕೆ, ಇವ್ರು ಜಾನ್ವಿ ಬಗ್ಗೆ ಹೇಳೋದಾದ್ರೆ?
ಜಾನ್ವಿ ಅವ್ರು ಏನ್ ಟಾಸ್ಕ್ ಕೊಡಲ್ಲ, ಏನ್ ಮಾಡಲ್ಲ, ಸುಮ್ ಕೂತಿರ್ತಾರೆ.
ಬರೀ ಖಾಲಿ ಪಲಾವ್.
ಹಾ, ಅದೇ ಅಶ್ವಿನಿ ಜೊತೆ ಇರ್ತಾರ ಅವ್ರು ಯಾವಾಗ್ಲೂ.
ಜಾನ್ವಿ ಬರೀ ಖಾಲಿ ಪಲಾವ್. ಹಾ ಹಾ ಹಾ
ಅವ್ರ ಇಬ್ರು ಅಕ್ಕ ತಂಗಿ.
<laughs> ಅಶ್ವಿನಿ ಗೌಡ ಜಾನ್ವಿ ಅಕ್ಕ ತಂಗಿರಾ? ಓಕೆ, ಇನ್ನು ಧನುಷ್ ಬಗ್ಗೆ ಹೇಳೋದಾದ್ರೆ?
ಧನುಷ್.
ಹಾ ಓಕೆ, ಸತೀಶ್
ಸತೀಶ್ ಅವ್ರು ಏನ್ ನೂರ್ ಕೋಟಿ ಇದೆ, ಅ- ಅಷ್ಟೊಂದ್ ಇದೆ, ಆದ್ರೂ ಬಿಗ್ ಬಾಸ್.
ರೆಡಿನಾ ಮಗ? ಬಿಗ್ ಬಾಸ್ ನೋಡ್ತಾ ಇದ್ದೀನಪ್ಪ, ಯಾರು ಚೆನ್ನಾಗ್ ಆಡ್ತಾವ್ರೆ?
ಹಾ, ನೋಡ್ತಾ ಇದ್ದೀನಿ. ಗಿಲ್ಲಿ.
ಗಿಲ್ಲಿ ಚೆನ್ನಾಗ್ ಆಡ್ತಾರೆ. ಅದನ್ ಬಿಟ್ರೆ, ಗಿಲ್ಲಿ ಬಿಟ್ರೆ?
ಗಿಲ್ಲಿ ಬಿಟ್ರೆ ಕಾಕ್ರೋಚ್.
ಹಾ
ಅಶ್ವಿನಿ ಮೇಡಮ್ದು ಜಾಸ್ತಿ ಮಾತಾಡ್ತಾನೆ ಇರ್ತಾರೆ, ಸುಮ್ನೆ ಬಡ್ಕತಾ ಇರ್ತಾರೆ.
ಓಕೆ.
ಏನು ಮಾಡಲ್ಲ ಅವರು, ಸುಮ್ನೆ ಇರ್ತಾರೆ ಅಷ್ಟೇ.
ಹ್ಮ್ ಹ್ಮ್ ಅಲ್ಲ, ಈಗ ಅಶ್ವಿನಿ ಗೌಡ ಅವರು ಎಲ್ಲ ಹೋರಾಟ ಪಾರಾಟ ಮಾಡ್ಕೊಂಡ್ ಬಂದಿರ ಹಂಗೆ ಹಿಂಗೆ ಅಂತಾರಲ್ಲ.
ಆ ನಾ ಅದ್ ನಂಗೇನು ಗೊತ್ತಿಲ್ಲ, ಒಟ್ನಲ್ಲಿ ಹೋರಾಟ ಮಾಡ್ದಂಗೆ ಮಾಡ್ತಾ ಇರ್ತಾರೆ ಬಿಗ್ ಬಾಸ್ ಅಲ್ಲಿ, ಅವ್ರ ಮೇಲೆ ಇವ್ರ ಮೇಲೆ ಎಲ್ಲ.
ಓಕೆ, ಈಗ ಗಿಲ್ಲಿ ಮೇಲೆ ಯಾವಾಗ್ಲೂ ರೇಗಾಡ್ತಾ ಇರ್ತಾರಲ್ಲ ಅಶ್ವಿನಿ ಗೌಡ.
ಅವ್ರ ಮೇಲೆ ಏನೋ ಇದು ಅಂತ ಗಿಲ್ಲಿ ಏನೋ ರೇಗಿಸ್ತಾ ಇರ್ತಾನೆ, ಅದಕ್ಕೆ ಗಿಲ್ಲಿ ಚೆನ್ನಾಗಿ ರೇಗಿಸ್ತಾ ಇರ್ತಾರೆ.
ಓಕೆ, ಗಿಲ್ಲಿ. ಹಾ ಹಾ ಇನ್ನು ಅವ್ರನ್ ಬಿಟ್ರೆ ಯಾರು ಚೆನ್ನಾಗ್ ಆಡ್ತಾರ? ರಕ್ಷಿತಾ ಇದ್ದಾಳಲ್ಲ ಅವಳು?
ರಕ್ಷಿತಾ ಹೌದು ಇದು ಅಂತಾನೆ ಇರ್ತಾರೆ ಸುಮ್ನೆ.
ಹಾ, ರಕ್ಷಿತಾ ಚೆನ್ನಾಗ್ ಆಡಲ್ಲ.
ರಕ್ಷಿತಾನ ಆಡ್ತಾರೆ ಆದ್ರೆ ಅವ್ರು ಏನು ಟಾಸ್ಕ್ ಆಡಿಲ್ವಲ್ಲ, ಹಂಗಾಗಿ ನೀಟಾಗಿ ಗೊತ್ತಿಲ್ಲ.
Okay, cockroach Sudhi?
Cockroach Sudhi first ಅದೇ ಅವ್ರಿಗೆ ರಾಕ್ಷಸ ಟಾಸ್ಕ್ ಕೊಟ್ಟಾಗಿಂದ ಅವ್ರಿಗೆ ಎಲ್ಲಾರ್ನು ಡಿಸ್ಪ ಡಿಸಪಾಯಿಂಟ್ ಮಾಡಿದ್ರು.
ಹ್ಮ್
ಮತ್ತೆ ಅವ್ರು ನನ್ ಪ್ರಕಾರ ಚೆನ್ನಾಗ್ ಆಡ್ತಾರೆ ಅವ್ರು.
Cockroach sudhi ಅವ್ರು ಚೆನ್ನಾಗ್ ಆಡ್ತಾರೆ. ಓಕೆ, mallamma?
ಮಲ್ಲಮ್ಮನೂ ಚೆನ್ನಾಗ್ ಆಡ್ತಾರೆ.
ಮಲ್ಲಮ್ಮನೂ ಚೆನ್ನಾಗ್ ಆಡ್ತಾರೆ.
ಹಾ.
ಆ, ಇನ್ನು ಡಾಗ್ ಸತೀಶ್?
ಸತೀಶ್ ಅವ್ರ ಅದೇ ನೂರ್ ಕೋಟಿ ನಾಯಿ ತಗೊಂಡ್ಬಿಟ್ಟಿ ಬಿಗ್ ಬಾಸ್ ಗೆ ಐವತ್ ಲಕ್ಷಕ್ಕೋಸ್ಕರ ಬರ್ತಾರೆ.
ಹಾ ಹಾ ಓಕೆ, ನೂರ್ ಕೋಟಿ ನಾಯಿ ಇರೋರು ಐವತ್ ಲಕ್ಷ ಬಿಗ್ ಬಾಸ್ ಬಂದಿರೋದು ಏನ್ ಅನ್ಸುತ್ತೆ? ಹಾ,
ಗೊತ್ತಿಲ್ಲ.
ಓಕೆ, ಯಾರು ಗೆಲ್ಬೇಕು ನಿಮ್ ಪ್ರಕಾರ?
ನನ್ ಪ್ರಕಾರ ಗಿಲ್ಲಿ ಇಲ್ಲ ಸುದೀಪ್ ಗೆಲ್ಬೇಕು.
ಹಾ, Cockroach sudhi ಇಲ್ಲ ಗಿಲ್ಲಿ ಗೆಲ್ಬೇಕು?
ಹಾ.
ಯಾರು ಈ ವಾರ ಬಿಗ್ ಬಾಸ್ ಮನೆಯಿಂದ ಹೋಗ್ಬೇಕು? ಹಾ,
ಅಶ್ವಿನಿ ಗೌಡ.
ಅಶ್ವಿನಿ ಗೌಡ. ಓಕೆಪ್ಪ, thank you, thank you so much.